Hi, welcome. Message ಮಾಡಿ, ಹೈಡಲ್ಲಿರಬೇಡಿ, ಪ್ಲೀಸ್ ಮೆಸೇಜ್ ಮಾಡಿ. Welcome my channel, please message ಮಾಡಿ. ಹಾಗೆ ಲೈವಿಗೊಂದು ಲೈಕ್ ಕೊಡಿ. Welcome my channel, welcome, please support me. Hi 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 ಹೇಳುವಾಗ ಬಾಯ್ ಬಾಯ್ ಹೇಳ್ತಾ ಇದ್ದೀರಲ್ಲ ಸರ್. ಚಾಟ್ ಮಾಡಿ, ಲೈಕ್ ಮಾಡಿ. ನೋಡಿ ಮನಿ ಪ್ಲ್ಯಾಂಟ್ ಹೇಗಿದೆ ಅಂತ. ನಮ್ಮ ಮನೆದು ಮನಿ ಪ್ಲ್ಯಾಂಟ್. ಮನಿ ಪ್ಲ್ಯಾಂಟನ್ನು ನೀರಲ್ಲಿ ಬೆಳೆಸ್ಬೋದು, ಮಣ್ಣಲ್ಲಿ ಕೂಡ ಬೆಳೆಸ್ಬೋದು. ಒಂದು ಗಿಡ ನೀರಲ್ಲಿ ಹಾಕಿರುವಂಥ ಮನಿ ಪ್ಲ್ಯಾಂಟ್, ಇನ್ನೊಂದು ಮಣ್ಣಲ್ಲಿ ಹಾಕಿರುವಂಥ ಮನಿ ಪ್ಲ್ಯಾಂಟ್. Thank you. ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಚಾನೆಲ್ ಇದೆಯಾ ಸರ್ ನಿಮ್ಮದು? ಪೌಲ್ಟ್ರಿ ಅವರೇ, ಚಾನೆಲ್ ಇದೆಯಾ? ಏನು ಚಾನೆಲ್ ನೇಮ್ ಪೌಲ್ಟ್ರಿ ಅಂತಲ? ಫಸ್ಟ್ ಟೈಮ್ ನಾನು live ಮಾಡ್ತಾ ಇದ್ದೀನಿ. ಲೈವಿಗೊಂದು ಲೈಕ್ ಕೊಡಿ. ಪೌಲ್ಟ್ರಿ ಅಂತ ಚಾನಲ್ ನೇಮ. ಸರಿ, ನೋಡ್ತೇನೆ ನಾನು, ಫಾಲೋ ಮಾಡ್ತೇನೆ. ನೀವು ಹಾಗೆ ಫಾಲೋ ಮಾಡಿ. Okay okay done. ನಿಮ್ಮೆಲ್ಲ ವೀಡಿಯೋಸ್ನ ನಾನು ನೋಡ್ತೀನಿ, ನೀವು ಕೂಡ ಹಾಗೆ ಸಪೋರ್ಟ್ ಮಾಡಿ ನೋಡಿ.
ಪೌಲ್ಟ್ರಿ ಅವರೇ, ಸಿಸ್ಟರಾ ನೀವು ಬ್ರದರಾ ಗೊತ್ತಾಗ್ತಾ ಇಲ್ಲ ನನಗೆ. ನಮ್ಮದು ಕೊಡಗು, ಮಡಿಕೇರಿ. ನಿಮ್ಮೂರು ಯಾವ ಸರ್? ಫಸ್ಟ್ ಟೈಮ್ ನಾನು ಲೈಕ್ ಮಾಡ್ live ಮಾಡ್ತಾ ಇದ್ದೀನಿ. ನಮ್ಮದು ಮಡಿಕೇರಿ, ನಿಮ್ಮೂರು ಯಾವುದು? ಓ ಬ್ರದರಾ? ಹಾಂ ಹಾಂ, ಓಕೆ ಬ್ರದರ್. ಓ ಕೋಲಾರ, ಕೋಲಾರದಿಂದ? ವಾವ್, ಖುಷಿಯಾಯಿತು. ಕೋಲಾರದಲ್ಲಿ ಚಿನ್ನದ ಗಣಿ ಇದೆ ಅಲ್ವಾ? ಮೆಸೇಜ್ ಮಾಡ್ತಾ ಇರಿ ಸರ್, ಹೀಗೆ ಸಪೋರ್ಟ್ ಮಾಡಿ. ಚಾನಲ್ ಸ್ಟಾರ್ಟ್ ಆಗಿ ಎಷ್ಟು ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ಆಯ್ತು, ಎಷ್ಟು ವರ್ಷ ಆಯಿತು ಸರ್ ನೀವು? ವರ್ಷನ ತಿಂಗಳ? ಈಗ ಎಲ್ಲ ಖಾಲಿ ಅಂದರೆ, ಖಾಲಿಯಾಗಿದೆ ಅಂದರೆ ಏನ ಗೊತ್ತಾಗಿಲ್ಲ ನನಗೆ. ಏನು ಖಾಲಿ ಅಂತ ಗೊತ್ತಾಗಿಲ್ಲ. ಲೈವಿಗೊಂದು ಲೈಕ್ ಕೊಡಿ ಪ್ಲೀಸ್. ಹೈಡಲ್ಲಿರೋರು ಬನ್ನಿ, ಮೆಸೇಜ್ ಮಾಡಿ. ವರ್ಷ ವರ್ಷ ಕಳೀತಾ? ಹಾಂ ಹಾಂ ಹಾಂ, ಒನ್ ಇಯರ್ ಆಯಿತಾ? ಗೋಲ್ಡಾ? ಗೋಲ್ಡ್ ಅಂದರೆ ಗೋಲ್ಡ್ ಬಟನ್ ಸಿಕ್ತಾ? ಸಿಲ್ವರ್ ಬಟನ್ ಹೋಗಿ? ವಾವ್, ಗ್ರೇಟ್ ನೀವು. ಹಾಗೆ ನಮಗೂ ಗೋಲ್ಡ್ ಬಟನ್ ಬರುವ ಹಾಗೆ ಮಾಡಿ. ನಿಮ್ಮ ಜೊತೆ ನಾವು ಜರ್ನಿ ಮಾಡ್ತೇವೆ. ಆಯಿತಾ ಸರ್? ಓ, ಕೋಲಾರದಲ್ಲಿ ಗೋಲ್ಡ್ ಉಂಟು ಅಂತಲ್ಲ, ನಾನು ಯೋಚನೆ ಮಾಡಿದ್ದು ಯೂಟ್ಯೂಬಲ್ಲಿ ಗೋಲ್ಡ್ ಬಟನ್ ತಗೊಂಡ್ರಿ ಅಂತ. ಓಕೆ, ನಿಮ್ಮ ಜೊತೆ ನಮ್ಮನ್ನು ಜರ್ನಿ ಮುಂದುವರಿಸುವ ಹಾಗೆ ಮಾಡಿ ಸರ್. ಹೈಡಲ್ಲಿ ಇರೋರು ಲೈಕ್ ಮಾಡಿ, ಮೆಸೇಜ್ ಮಾಡಿ. ಹೈಡಲ್ಲಿ ಇದ್ದೀರಾ ಗೊತ್ತಾಗ್ತಾ ಇದೆ ನನಗೆ, ಶೋ ಆಗ್ತಾ ಇದೆ ಇಲ್ಲಿ. ನಂದು ಎಜುಕೇಷನ್ ಏನಿಲ್ಲ ಸರ್, ನಾನು ಟ್ಯೂಷನ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಮನೇಲೆ. ನೀವು ಜಾಬಲ್ಲಿದ್ದೀರಾ?
ಮೆಸೇಜ್ ಮಾಡಿ, ಸೂಪರ್ ಸಪೋರ್ಟ್ ಅಂತ ಮೆಸೇಜ್ ಮಾಡಿ, ನೈಸ್ ನೈಸ್ ಅಂತ ಮೆಸೇಜ್ ಮಾಡಿ, ಮನಿ ಪ್ಲ್ಯಾಂಟ್ ಬಗ್ಗೆ ಕೇಳಿ. ಓ ಫಾರ್ಮರ್, ಓ ನಮ್ಮ ಅಮ್ಮನ ಮನೆ ಫಾರ್ಮರ್, ನಾವು ಸಹ ಹಾಗೆ ಫಾರ್ಮರೇ. ನಮ್ಮ ಅಮ್ಮನ ಮನೆಯಲ್ಲಿ ನಮ್ಮದು ಅಗ್ರಿಕಲ್ಚರಲ್ ಫ್ಯಾಮಿಲಿ. ಫಾರ್ಮರ್ ಇದ್ರೇ ದೇಶ ಉದ್ಧಾರ ಸರ್. ರೈತರು ನಮಗೆ ಬೇಕೇ ಬೇಕು. ಫಸ್ಟ್ ಟೈಮ್ ಅಲ್ಲ ಪೌಲ್ಟ್ರಿ. ನಾನು ಎಲ್ಲೂ ವೀಡಿಯೋಸ್ ಆಗಲಿ ನೋಡಿಲ್ಲ ಸರ್, ನಾನು ನಿಮ್ಮೊಂದು ವೀಡಿಯೋ ನೋಡಿಲ್ಲ. ಹೆಚ್ಚು ಜನರ ವೀಡಿಯೋ ಎಲ್ಲ ನೋಡಿ ಕಮೆಂಟ್ ಮಾಡ್ತಾ ಇರ್ತೇನೆ, ಎಲ್ಲರಿಗೂ ಸಪೋರ್ಟು ಕೂಡ ಮಾಡ್ತಾ ಇರ್ತೇನೆ. ನೋಡಿಲ್ಲ ನಾನು. ಹಾಗೆ ನನಗೆ ಸಬ್ ಮಾಡಿ. ನಮಗೆ ಇದು ತೆಂಗಿನ ತೋಟ ಇದೆ, ಆಮೇಲೆ ಅಡಿಕೆ ತೋಟ ಇದೆ ಅಮ್ಮನ ಮನೇಲಿ, ಆಮೇಲೆ ರಬ್ಬರ್ ತೋಟ ಎಲ್ಲ ತಮ್ಮ ಮೇಂಟೈನ್ ಮಾಡ್ತಾನೆ. ನನ್ನ ವಿಡಿಯೋದಲ್ಲಿ ರಬ್ಬರ್ ತೋಟ ಹಾಕಿದ್ದೆ ನಾನು, ವಿಡಿಯೋ ವಿಡಿಯೋದಲ್ಲಿದೆ ನೋಡಿ, ಆಯಿತಾ? ಅದರಲ್ಲಿ ರಬ್ಬರ್ ತೋಟ ಇದೆ ಅಮ್ಮನ ಮನೇದು. ನಿಮಗೇನು, ನೀವೇನು ಬೆಳೆ ಬೆಳಿತೀರಾ ಸರ್? ಹೊಲ ಇದೆಯಾ? ನಮಗೆ ಹೊಲ ಇಲ್ಲ. ಹೊಲ ಇದ್ದಿದ್ದೆಲ್ಲ ಅಡಿಕೆ ತೋಟ ಮಾಡೋದು. ಮೆಸೇಜ್ ಮಾಡಿ, ಲೈವಿಗೊಂದು ಲೈಕ್ ಕೊಡಿ. ಹೈಡಲ್ಲಿರೋರು ಮೆಸೇಜ್ ಮಾಡಿ. ನೋಡಿ, ಪೌ ಪೌಲ್ಟ್ರಿಯವ್ರು ಮಾತ್ರ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಹೂ, ಆಲೂಗೆಡ್ಡೆ, ಟೊಮೆಟೊ, ರಾಗಿ, ವಾವ್. ಗಾಡೀಲಿ ಸೇಲ್ ಮಾಡ್ತೀರಾ ತಗೊಂಡು, ಇಲ್ಲ ಹೋಲ್ಸೇಲ್ ಆಗಿ ಸೇಲ್ ಮಾಡ್ತೀರಾ? ಟೊಮೆಟೊಕ್ಕೀಗ ರೇಟ್ ಜಾಸ್ತಿ ಅಲ್ಲ, ಐವತ್ತು ರೂಪಾಯಿ. ಹೈಡಲ್ಲಿರೋರು ಲೈಕ್ ಮಾಡಿ, ಲೈಕ್ ಮಾಡಿ, ಮೆಸೇಜ್ ಮಾಡಿ. ನೋಡಿ, ಪೌಲ್ಟ್ರಿಯವ್ರು ಮಾತ್ರ ಮೆಸೇಜ್ ಮಾಡ್ತಾ ಇದ್ದಾರೆ. ಹೈಡಲ್ಲಿ ಇದ್ದೀರಾ ಗೊತ್ತಾಗ್ತಾ ಇದೆ ನನಗೆ, ಶೋ ಆಗ್ತಾ ಇದೆ ಇಲ್ಲಿ.
ನೋಡಿ ಮನಿ ಪ್ಲ್ಯಾಂಟ್. ನಿಮ್ಮ ಮನೇಲೂ ಹೀಗೆ ಬೆಳಿಬೇಕಾ ಮನಿ ಪ್ಲ್ಯಾಂಟ್? ಹಾಂ, ಬೆಳಿತೀರಿ ಮಂಡಿಲಿ. ಓ, ಮಂಡಿ ಅಲ್ಲಿ ಸೇಲ್ ಮಾಡೋದಾ ನೀವು? ಹಾಂ, ಸರಿ ಸರಿ. ಅಲ್ಲಿ ಸೇಲ್ ಮಾಡಿ ಅಲ್ಲಿಂದ ಸಪ್ಲೈ ಅಲ್ವಾ? ಹೋಲ್ಸೇಲ್ ಆಗಿ ಕೊಡೋದು ಕಾಣ್ತದಲ್ಲ ಮಂಡಿ ಅಂದರೆ. ಮಂಡಿ ಅಂದರೆ ಹೋಲ್ಸೇಲ್ ಆಗಿ ಕೊಡೋದಾಗಿರಬೇಕು. ಅಲ್ಲಿಂದ ಬೇರೆಯವರು ಅದನ್ನು ಸಪ್ಲೈ ಮಾಡೋದು. ನೀವೇ ಡೈರೆಕ್ಟ್ ಸಪ್ಲೈ ಮಾಡಿದ್ರೆ ನಿಮಗೆ ಅಮೌಂಟು ಜಾಸ್ತಿ ಸಿಗ್ತದಲ್ವಾ? ಡೈರೆಕ್ಟ್ ಕೊಡಬೇಕು. ಮಂಡೀಲಿ ಕೊಟ್ಟು ಕೊಟ್ಟು ಅಲ್ಲಿಂದ ಸಪ್ಲೈ ಮಾಡುವಾಗ ನಿಮಗೆ ಸ್ವಲ್ಪ ಅಮೌಂಟು ಕಡಿಮೆ ಸಿಗ್ತದೆ ಅಂತ ಅನಿಸ್ತದೆ ನನಗೆ. ಆದರೂ ನಾವು ಬೆಳೆದು ನಾವು ತಿನ್ನುವಂಥದ್ರ ಖುಷಿ ಇನ್ನೆಲ್ಲೂ ಇಲ್ಲ ಅಲ್ವಾ? ಬನ್ನಿ, ಸಪೋರ್ಟ್ ಮಾಡಿ, ಲೈವಿಗೆ ಜಾಯಿನ್. ಪೌಲ್ಟ್ರಿ ಅವರೇ, ಲೈವಲ್ಲಿ ಇದ್ದೀರಾ? ಇದ್ದರೆ ಮೆಸೇಜ್ ಮಾಡ್ತಾಯಿರಿ ಫಾಸ್ಟಾಗಿ. ಏನಾದರೂ ಮೆಸೇಜ್ ಮಾಡ್ತಾಯಿರಿ ಫಾಸ್ಟಾಗಿ. ಸೂಪರ್ ಸೂಪರ್ ಅಂತ, ನೈಸ್ ನೈಸ್ ಅಂತ ಏನಾದರೂ ಮೆಸೇಜ್ ಮಾಡ್ತಾಯಿರಿ. ನನಗೆ ಲೈವಿಗೆ ಹೆಲ್ಪ್ ಆಗ್ತದೆ. ಲೈಕ್ ಕೊಡಿ ಲೈವಿಗೆ. ಈಗ ಬಂದವರು ಲೈಕ್ ಕೊಡಿ. ನೋಡಿ ಮನಿ ಪ್ಲ್ಯಾಂಟ್ ಹೇಗಿದೆ ಅಂತ. ಒಂದು ಮಣ್ಣಲ್ಲಿ ಬೆಳೆದಿರುವಂಥದ್ದು, ಇನ್ನೊಂದು ನೀರಲ್ಲಿ ಬೆಳೆದಿರುವಂಥದ್ದು. ಹಾಯ್ ಶ್ರೇಯಸ್, ಈಗ ಬಂದಿ? ಮೆಸೇಜ್ ಮಾಡು. ಸೂಪರ್ ನೈಸ್ ಅಂತ ಮೆಸೇಜ್ ಮಾಡ್ತಾ ಇರು ಫಾಸ್ಟಾಗಿ. ಲೈಕ್ ಕೊಡು ಫಸ್ಟ್ ಲೈವಿಗೆ. ಡಬಲ್ ಟ್ಯಾಪ್ ಮಾಡು, ಲೈಕ್ ಮೇಲೆ ಡಬಲ್ ಟ್ಯಾಪ್ ಮಾಡು, ಕೆಳಗೆ ಸಿಂಗಲ್ ಟ್ಯಾಪ್ ಮಾಡು.
ಮಾಡ್ತೀಯಾ? ಮೆಸೇಜ್ ಮಾಡು. Shreyas gaming Kannada, welcome my live. Like ಮಾಡು ಲೈವಿಗೆ. ಮೇಲೆ ನೋಡು, ಸ್ಕ್ರೀನ್ ಮೇಲೆ ಲೈಕ್ ಇದೆ ನೋಡಿ ಅಲ್ಲಿ ಅಲ್ಲಿ ಡಬಲ್ ಟ್ಯಾಪ್ ಮಾಡು. ಮಾಡ್ತೀಯಾ? ಮೆಸೇಜ್ ಮಾಡು. ಮೆಸೇಜ್ ಮಾಡು. ಲೈವಿಗೆ ಲೈಕ್ ಕೊಡಿ. ಶ್ರೇಯಸ್ ಗೇಮಿಂಗ್ ಕನ್ನಡದವರೇ, ಮೆಸೇಜ್ ಮಾಡ್ತಾ ಇರಿ. ನಿಮ್ಮದು ಹೋಮ್ವರ್ಕ್ ಎಲ್ಲ ಆಯ್ತಾ? ಲೈಕ್ ಮಾಡಿ, ಹೈಡಲ್ಲಿರೋರು ಲೈಕ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುವ ತಂಬಿಗೆ ಡಬಲ್ ಟ್ಯಾಪ್ ಕೊಡಿ. ಶ್ರೇಯಸ್, ಲೈಕ್ ಮಾಡಿ. ಶ್ರೇಯಸ್, ಮೆಸೇಜ್ ಮಾಡು. ಹಾಯ್ ಹಾಯ್, ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ. ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ. ಮೆಸೇಜ್ ಮಾಡಿ. ನನಗೆ ಶೋ ಆಗ್ತಾ ಇದೆ ಇಲ್ಲಿ ಹೈಡಲ್ಲಿ ಇದ್ದೀರಾ.
ಮೆಸೇಜ್ ಮಾಡಿ, ಲೈವಿಗೆ ಲೈಕ್ ಕೊಡಿ. ಶೋ ಆಗ್ತಾ ಇದೆ, ಹೈಡಲ್ಲಿದ್ದೀರಾ? ಶ್ರೇಯಸ್, ಲೈವಿಗೊಂದು ಲೈಕ್ ಕೊಡು. ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ. ಲೈವಿಗೊಂದು ಲೈಕ್ ಕೊಡಿ please. First time like live ಮಾಡ್ತಾ ಇದ್ದೀನಿ. ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ. ಹಾಗೆ ಲೈವಿಗೊಂದು ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ. ಹೈಡಲ್ಲಿರಬೇಡಿ. ಶೋ ಆಗ್ತಾ ಇದೆ. ಶ್ರೇಯಸ್ ಲೈಕ್ ಕೊಟ್ರಾ? ಕೊಟ್ಟಿದ್ಯಾ ಲೈಕ್? ಮೆಸೇಜ್ ಮಾಡಿ. ಪೌಲ್ಟ್ರಿ ಅವರೇ ಇದ್ದೀರಾ ಲೈವಲ್ಲಿ?
ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡ್ತಾ ಇರಿ. ಹಾಗೆ ಈಗ ಬಂದವರೊಂದು ಲೈಕ್ ಕೊಡಿ ಲೈವಿಗೆ. ನಿಮ್ಮ ಒಂದು ಲೈಕ್ ತುಂಬ ಇಂಪಾರ್ಟೆಂಟ್, ಹಾಗೆ ನೀವು ಮಾಡೋ ಮೆಸೇಜ್ಗಳು ತುಂಬ ಇಂಪಾರ್ಟೆಂಟ್. ಆದ ಕಾರಣ ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ. ಮೆಸೇಜ್ ಮಾಡಿ, ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ. ನೋಡಿ ಮನಿ ಪ್ಲ್ಯಾಂಟ್ ಹೇಗಿದೆ ಅಂತ. ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ. ನೋಡಿ ಮನಿ ಪ್ಲ್ಯಾಂಟ್ ಹೇಗಿದೆ ಅಂತ ನೋಡಿ. ಮನಿ ಪ್ಲ್ಯಾಂಟ್ ಲೈವಿಗೆ ಒಂದು ಲೈಕ್ ಕೊಡಿ, ಹೈಡಲ್ಲಿರಬೇಡಿ. ಗೊತ್ತಾಗ್ತಾ ಇದೆ ಯಾರು ಹೈಡಲ್ಲಿದ್ದೀರಾ ಅಂತ. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಮೆಸೇಜ್ ಮಾಡಿ.
Welcome my live.